Welcome to Vishnu Land. Chitradurga district Challakere ತಾಲೂಕಲ್ಲಿ 10 ಎಕರೆ ಜಮೀನು ಮಾರಾಟಕ್ಕಿದೆ. ಇವತ್ತು ಈ ಒಂದು ಲ್ಯಾಂಡಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾಯಿದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆನಂತರ ನಿಮ್ಮ ಹತ್ರ ಇರುವಂಥ ಪ್ರಾಪರ್ಟೀಸ್ ಏನಾದರೂ ಮಾರಾಟಕ್ಕಿದ್ದರೆ ಈ ನಂಬರಿಗೆ ಕಾಲ್ ಮಾಡೋದ್ರಿಂದ ಅದನ್ನು ಮಾರಿಸ್ಕೊಡೋಂಥ ಕೆಲಸ, ಸಂಪೂರ್ಣವಾದಂಥ ಕೆಲಸ ನಾವು ಮಾಡ್ತೀವಿ. ಸ್ನೇಹಿತರೆ, ಪರಶುರಾಂಪುರದಲ್ಲಿ 10 ಎಕರೆ ಜಮೀನು ಏನು ಮಾರಾಟಕ್ಕಿದೆಯೋ ಇದು ಪರಶುರಾಂಪುರದಿಂದ 14 ಕಿಲೋಮೀಟ್ರ್ ಆಗುತ್ತೆ. ಚಳ್ಳಕೆರೆಯಿಂದ 44 ಕಿಲೋಮೀಟ್ರ್ ಇದೆ. ಬ್ಯಾಂಗ್ಳೂರಿಂದ 200 ಕಿಲೋಮೀಟ್ರ್ ಆಗುತ್ತೆ. ಇದರಲ್ಲಿ ತಾರ್ ರೋಡಿಂದ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ಹೋಗಿದ್ದಾರೆ ಅಂತಂದರೆ ಮಡ್ ರೋಡಲ್ಲಿ ಲ್ಯಾಂಡ್ ಸಿಗುತ್ತೆ. ಸೊ ತುಂಬ ಚೆನ್ನಾಗಿರುವಂಥ ಲ್ಯಾಂಡು, ಪ್ಯೂರ್ ರೆಡ್ ಸಾಯಿಲ್ ಇರುವಂಥದ್ದು, ಹಾಗೆ General Property ಇರೋದು. 2 ಪಾಣಿ ಬರುತ್ತೆ, ಅಕ್ಕ ತಂಗಿಯವರು ಅಷ್ಟೇ ಇರೋದು, 2 ಪಾಣಿ ಬರುತ್ತೆ. ಇಲ್ಲಿ ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ. ಯಾಕಂದರೆ ನೀವು ಈ ವಿಡಿಯೋದಲ್ಲಿ ಅಕ್ಕಪಕ್ಕದಲ್ಲಿ ನೋಡ್ಬೋದು, ಎಲ್ಲ ಅಡಿಕೆ ಮರಗಳು, ತೆಂಗಿನ ಮರಗಳೆಲ್ಲ, ಸಾಕಷ್ಟು ತೋಟಗಳೆಲ್ಲದನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲ್ಯಾಂಡ್ ತಗೊಳ್ಳೋದ್ರಿಂದ ತುಂಬಾ ಅನುಕೂಲಕರ. ಫಾರ್ಮ್ ಹೌಸ್ ಮಾಡ್ಬೇಕಂದ್ರೂ ತುಂಬಾ ಚೆನ್ನಾಗಿದೆ. ಕೊನೆಯದಾಗಿ ಇದರ ಬೆಲೆ 15 ಲಕ್ಷ ರೂಪಾಯಿ ಇದೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಇರೋ ನಂಬರಿಗೆ ಕಾಲ್ ಮಾಡಿ. Thank you.